ಅಸ್ಸಾಮ್ ರಹಮತುಲ್ಲಾಹಿ ವರ್ಕಾತಹು ಈ ಸುದ್ದಿಗೋಷ್ಠಿ ಮುಖಾಂತರ ಲಿನ ಸಮಸ್ತ ಮುಸ್ಲಿಂ ಬಾಂಧವರಲ್ಲಿ ಹಾಗೂ ಮೌಲಾನಾ ಮುಫ್ತಿ ಹಾಫೀಸ್ಗಳಲ್ಲಿ ವಿನಂದಿಸಿಕೊಳ್ಳುವುದೇನೆಂದರೆ ನಿನ್ನೆ ನಡೆದಂಥ ಸುದ್ದಿಗೋಷ್ಠಿಯಲ್ಲಿ ಇಲ್ಕಲ್ಲಿನ ಅಂಜುಮನ್ ಸಂಸ್ಥೆ ಮಾಜಿ ಅಧ್ಯಕ್ಷರಾದ ಅಂಜುಮನ್ ಸಂಸ್ಥೆಯ ಅಧ್ಯಕ್ಷರಾದ ಇಬ್ರಾ ಉಸ್ಮಾನ್ ಗನಿ ಹುಮ್ನಾಬಾದ್ ಇವರು ಉರ್ದು ಪಿ ಯು ಕಾಲೇಜಿನ ಬಗ್ಗೆ ಮಾತನಾಡಿರುತ್ತಾರೆ ನಾವು ಇಲ್ಕಲ್ಲಿನ ಸಮಸ್ತ ಮುಸ್ಲಿಂ ಬಾಂಧವರ ಪರವಾಗಿ ಹೇಳೋದಾದರೆ ನಾವು ಉರ್ದು ಪಿ ಯು ಕಾಲೇಜಿನ ವಿರುದ್ಧವಾಗಿ ವಿರುದ್ಧವಾಗಿಲ್ಲ ಉರ್ದು ಉರ್ದು ಪಿ ಯು ಕಾಲೇಜಿನ ಪರವಾಗಿ ನಾವು ಹೋರಾಡಲಿಕ್ಕೆ ತಾನು ಮನದಿಂದ ಹೋರಾಡಲಿಕ್ಕೆ ಸಿದ್ಧರಿದ್ದೇವೆ ಹಾಗೂ ಅವರು ಫಾರ್ಮ್ ಫಾರ್ಮ್ ನಂಬರ್ ಫಾರ್ಟಿ ಟೂ ಪ್ರಕಾರ ಅವರು ಹೇಳಿರುತ್ತಾರೆ ಫಾರ್ಮ್ ನಂಬರ್ ಫಾರ್ಟಿ ಟೂರಲ್ಲಿ ಅವರು ಇಲ್ಕಲ್ಲಿನ ಇಪ್ಪತ್ನಾಲ್ಕು ಮಸೀದಿಗಳಿಗೆ ಮಸೀದಿಗಳಿಂದ ನಲವತ್ತೆಂಟು ಜನರನ್ನು ಆಯ್ಕೆ ಮಾಡಿಕೊಂಡಿರುತ್ತಾರೆ ಸುಮಾರು ಇಪ್ಪತ್ನಾಲ್ಕು ಮಸೀದಿಗಳಲ್ಲಿ ಹನ್ನೊಂದರಿಂದ ಹನ್ನೆರಡು ಮಸೀದಿಗಳು ವಕ ಬೋರ್ಡ್ನಲ್ಲಿ ನಿರ್ದೇಶಕ ಮಂಡಳಿಯನ್ನು ನವೀಕರಣಗೊಂಡಿರುವುದಿಲ್ಲ ಹೀಗಾಗಿ ಫಾರ್ಮ್ ನಂಬರ್ ಫಾರ್ಟಿ ಟು ಕೊಡುವಲ್ಲಿ ಅವರು ವಿಫಲರಾಗಿರುತ್ತಾರೆ ಈ ಮುಂಚೆ ವಕ ಬೋರ್ಡ್ನವರು ಫಾರ್ಮ್ ನಂಬರ್ ಫಾರ್ಟಿ ಟು ಮಾಹಿತಿ ಎಂಟು ತಿಂಗಳ ಹಿಂದೆಯೇ ಕೇಳಿರುತ್ತಾರೆ ಆ ಎಂಟು ತಿಂಗಳ ಹಿಂದೆ ಕೇಳಿದಂಥ ಮಾಹಿತಿ ಕೊಡುವಲ್ಲಿ ಅಂಜುಮನ್ ಸಂಸ್ಥೆಯ ಅಧ್ಯಕ್ಷರು ವಿಫಲರಾಗಿರುತ್ತಾರೆ ಹಾಗೂ ಈ ಈ ರೀತಿಯಾಗಿ ಮಾಡಿದಲ್ಲಿ ಈಗ ಮುಂದೆ ಬರುವಂತಹ ಒಂದು ಅಂಜುಮನ್ ಸಂಸ್ಥೆಯ ನಿರ್ದೇಶಕ ಮಂಡಳಿಯಲ್ಲಿ ನಮ್ಮ ಬಾಗಲ್ಕೋಟ್ ಮುದೋಳ್ ಬಾದಾಮಿ ಹಾಗೂ ಕೆರೂರಿನಲ್ಲಿ ಮಾಡಲ್ ಬಯಲಾದ ಪ್ರಕಾರ ಯಾವ ರೀತಿಯಾಗಿ ಅಂಜುಮನ್ ನಿರ್ದೇಶಕರನ್ನು ಆಯ್ಕೆ ಮಾಡಿದ್ದೇವೆ ಅದೇ ರೀತಿಯಾಗಿ ಇಲಕಲ್ಲಿನಲ್ಲಿಯೂ ಮಾಡಲ್ ಬಯಲ ಜಾರಿಗೊಳಿಸಿ ತಾವು ನಿರ್ದೇಶಕ ಮಂಡಳಿಯನ್ನು ನೇಮಿಸಬೇಕು ಈ ರೀತಿಯಾಗಿ ಮಾಡಬೇಕು ಹಾಗೂ ಈಗ ನಾವು ಇಲಕಲ್ಲಿನ ಸಮಸ್ತ ಮುಸ್ಲಿಂ ಮಾಂಧರ ಪರವಾಗಿ ಕರ್ನಾಟಕ ಘನ ಸರ್ಕಾರ ಕರ್ನಾಟಕ ಜನಪ್ರತಿನಿಧಿಗಳಿಗೆ ವಿನಂತಿಸಿಕೊಳ್ಳುವುದೇನೆಂದರೆ ಸನ್ಮಾನ್ಯ ಶ್ರೀ ಸಿ ಎಂ ಸಿದ್ದರಾಮ ಸಾಹೇಬ್ರಲ್ಲಿ ಹಾಗೂ ಬೀಜರ್ ಜಮೀದಮ್ಮ ಸಾಹೇಬ್ರಲ್ಲಿ ಹುನಗುಂದ್ ಮತಕ್ಷೇತ್ರದ ಡಾಕ್ಟರ್ ವಿಜಯಾನಂದ್ ಕಶ್ಯಪ್ನವರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ ಇಲಕಲ್ಲಿನ ಅಂಜುಮನ್ ಸಂಸ್ಥೆಗೆ ಉರ್ದು ಪಿ ಯು ಕಾಲೇಜಿನ ಜೊತೆ ಜೊತೆಗೆ ಒಂದು ನಮ್ಮ ಯುವಕರಿಗೆ ಡಿಪ್ಲೊಮಾ ಕಾಲೇಜ್ ಅತಿ ಅವಶ್ಯವಿದ್ದು ಆ ಡಿಪ್ಲೊಮಾ ಕಾಲೇಜ್ ಸಹಿತ ತಾವು ಸ್ಯಾಂಕ್ಷನ್ ಮಾಡಬೇಕಾಗಿ ವಿನಂತಿ ಹಾಗೂ ಇಲಕಲ್ಲಿನ ಅಂಜುಮನ್ ಏಳಿಗೆಗಾಗಿ ನಿರ್ದೇಶ ಒಳ್ಳೆಯ ನಿರ್ದೇಶಕರ ಮಂಡಳಿಗಾಗಿ ಮಾಡಲ್ ಬಯಲ ತಂದು ತಾವು ಜಾರಿ ಮಾಡಲ್ ಬಯಲಾ ಒಂದು ಜಾರಿಗೊಳಿಸಬೇಕು ಮಾಡಲ್ ಬಯಲ ಜಾರಿಗೆ ತಂದಿದ್ದೇ ಆದಲ್ಲಿ ಇಲಕಲ್ಲಿನ ಸಮಸ್ತ ಮುಸ್ಲಿಂ ಬಾಂಧವರಲ್ಲಿ ಹದಿನೆಂಟು ವರ್ಷ ಮೇಲ್ಪಟ್ಟಂತಹ ಯುವಕರಿಗೆ ಅಂಜುಮನ್ ಸಂಸ್ಥೆಯ ಜಿ ಬಿಯಲ್ಲಿ ಮೆಂಬರ್ ಆಗುವ ಅವಕಾಶ ಇರುತ್ತದೆ ಹೀಗಾಗಿ ತಾವು ಈ ಒಂದು ಮಾಡಲ್ ಬಯಲಾನೇ ಇಲಕಲ್ನಲ್ಲಿ ಜಾರಿಗೊಳಿಸಬೇಕಾಗಿ ವಿನಂತಿ